ಮಲ್ಲಿಂಗಣ್ಣ, ನೀವು ಹದಿಮೂರನೇ ವಯಸ್ಸಿಗೆ ವೀರಪ್ಪನ ಜೊತೆ ಸೇರ್ಕೋತೀರಿ.
ಹೌದಣ್ಣ, ಹೌದು.
ಆ, ಆ, ಅವತ್ತಿನ ಅನುಭವ ಏನು ನಿಮಗೆ? ಯಾವ ಉದ್ದೇಶಕ್ಕೆ ಹೋದ್ರಿ ಅವ ವೀರಪ್ಪನ ಹತ್ರ?
ಉದ್ದೇಶ ಈ ಆಸ್ತಿ ಮಾಡ್ಕೋಬೇಕು, ಚಿಕ್ಕಮಂಗ್ಳೂರಲ್ಲಿ ಮತ್ತು ಊಟಿಲಿ ಎಸ್ಟೇಟ್ ಮಾಡಬೇಕಂತಲೇ ಏನಿಲ್ಲ.
ಹಾಂ
ಇದು ಒಂಥರ ಜಾಲಿ.
ಹಾಂ
ನಾವು ಬಂದು ದಡ್ಡ ಜನ, ಬುದ್ಧಿವಂತರಲ್ಲ, ವಿದ್ಯಾವಂತರಲ್ಲ.
ಹ್ಞೂ
ವಿದ್ಯೆ ಅಂದರೆ ಏನೆಂದೇ ಗೊತ್ತಿಲ್ಲ.
ಹ್ಞೂ
ದಡ್ಡತನವಾಗಿ ಅವನ ಜೊತೆಗೆ ಸೇರಿಕೊಂಡು ಐವತ್ತು ರೂಪಾಯಿ ನೂರು ರೂಪಾಯಿ ಇದ್ಬಿಟ್ರೆ ಅವತ್ತು ದೊಡ್ಡ ದುಡ್ಡಿಲ್ವಾ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರೆಲ್ಲ ಅದು ಇಟ್ಕೊಂಡು ಖರ್ಚು ಮಾಡಿಸ್ಕೊಂಡು ಒಂದು ಎಂಜಾಯ್ ಮಾಡೋಕ್ಕೆ ಹೋಗಿ ಸೇರಿಕೊಂಡವ್ರೆ.
ಹ್ಞೂ ಹ್ಞೂ ಎಂಜಾಯ್ ಮಾಡಿದ್ರಾ?
ಮಾಡಿದ್ವಿ ಮಾಡಿದ್ವಿ
ಹಾಂ, ದುಡ್ಡು ಸಂಪಾದನೆ ಏನಾಗಲಿಲ್ಲ?
ದುಡ್ಡೆಲ್ಲ ಏನು ಮಾಡಿಲ್ಲ,
ಹಾಂ, ಮತ್ತೀಗ ಅಲ್ಲಿಂದ ಬಂದ ಮೇಲೆ ಹೋಗಿದ್ದು ನಿಮಗೆ ಸರಿ ಅನಿಸ್ತಾ?
ಎಂಜಾಯ್ ಮಾಡಿ. ಹಾಂ, ಇಲ್ಲ ಸರ್, ಇಲ್ಲ, ತಪ್ಪು. ನಾವು ಕಾನೂನು ನಮ್ಮ ಇದು ಕೈಗೆ ಎತ್ಕೊಂಡು ಆಡೋದು ತಪ್ಪು ತಾನೆ.
ಅದರಿಂದ ನಿಮಗೆ ಏನೇನು ತೊಂದರೆ ಆಯಿತು ನೆಕ್ಸ್ಟು?
ಜಾಸ್ತಿ ನನ್ನ ಜೀವಮಾನ ಇಡೀ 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 ನನ್ನ ಇದು ಫ್ಯಾಮ್ಲಿಯೇ ಹೋಯ್ತು.
ಹ್ಞೂ
ಯಾವ ಒಂದು ಮನುಷ್ಯನು ನನ್ನ ನನ್ನದ ಅಂತ ಒಂದು ದಡ್ಡನಾಗಿ ಹೋಗೋದು ತಪ್ಪು.
ಹ್ಞೂ ಹ್ಞೂ
ನನ್ನ ಅಭಿಪ್ರಾಯ ಏನಂದರೆ, ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದು ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಇಲ್ಲ ಭಾರತ ದೇಶಕ್ಕೆ ಒಳ್ಳೇದು ಮಾಡಿದರೆ ಪರವಾಗಿಲ್ಲ, ಊರಿಗೆ ಒಳ್ಳೇದು ಮಾಡಿದ್ರೆ ಪರವಾಗಿಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಟ್ಟಿಲ್ಲದೆ ಬಾಳಿದ್ರೆ ದೊಡ್ಡ ಬಾಳು.
ಹಾಂ ಹ್ಞೂ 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 ಈಗ ನೀವು ಎಂಜಾಯ್ ಮಾಡೋಣ ಇನ್ನೊಂದು ಇನ್ನೊಂದು ಅಂತೇಳಿ ಆಸೆ ಇಟ್ಕೊಂಡು ಹೋದ್ರಿ.
ಹೌದು.
ಅಲ್ಲಿಂದ ಹೋಗಿ ಬಂದ ಮೇಲೆ ನಾನು ಹೋಗಬಾರ್ದಿತ್ತು, ಇದರಿಂದ ತೊಂದರೆ ಆಯಿತು, ನನ್ನ ಜೀವನ ಹಾಳಾಯಿತು ಅನ್ನೋದ್ರ ಬಗ್ಗೆ ಏನಾದರೂ ಅರಿವಾಯ್ತು ಆಯ್ತಾ ನಿಮಗೆ?
ಹ್ಞೂ, ಅದು ಇವತ್ತು ಗಂಟ ದೊಡ್ಡ ಎಚ್ ಐ ವಿ ಏಡ್ಸ್ಗಿಂತ ದೊಡ್ಡ ರೋಗವಾಗಿದೆ ಮೈಯಲ್ಲಿ.
ನಾನು ವೀರಪ್ಪನ ಸಹವಾಸ ಮಾಡದೆ ಹೋಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿದ್ದೆ ಅಂತ ಅನ್ಸಿದ್ಯಾ?
ಮಾಡಿದ್ದು ಚೆನ್ನಾಗಿರ್ತಂತೆ, ಆರಾಮಾಗಿರ್ತಂತೆ. ಓ, ಇರ್ತಂತೆ.
ಇರ್ತಿದ್ರಾ? ಖಂಡಿತ. ಹೆಂಗಿರ್ತಿದ್ರಿ ಆ ಸಹವಾಸ ಮಾಡದೆ ಹೋಗಿದ್ರೆ?
ಸಣ್ಣ ಚೆನ್ನಾಗಿ ಒಳ್ಳೆ ನಮ್ಮ
ನೀವು ಕಳ್ಕೊಂಡಿದ್ದು ಹೆಚ್ಚೋ, ಸಂಪಾದನೆ ಮಾಡಿದ್ದು ಹೆಚ್ಚೋ ವೀರಪ್ಪನ ಜೊತೆ ಹೋಗಿದ್ದಕ್ಕೆ?
ಕಳ್ಕೊ ಆವತ್ತು ಬಂದು ಲಕ್ಷಾಂತರ ರೂಪಾಯಿ ಕಳ್ಕೊಂಡೆ, ಇವತ್ತು ಲೆಕ್ಕಕ್ಕೆ ಕೋಟಿ ಕೋಟ್ಲೆ ಕಳ್ಕೊಂಡೆ.
ಹೆಂಗೆ?
ಎಲ್ಲ ಮಾರ್ಬಿಟ್ಟೆಲ್ಲ. ಆವತ್ತು ಎಕರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟೆ, ಇವು ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರಿ ಮಾರಿ ಲಾಯರ್ ಕೊಟ್ಟೆ.
ಲಾಯರ್ಗೆ? ಹ್ಞೂ
ಇವತ್ತು ಇಪ್ಪತ್ತು ಲಕ್ಷ ಕೊಟ್ಟರೆ ಒಂದು ಎಕರೆ ಸಿಕ್ಕಲ್ಲ.
ಓ, ಲಾಯರ್ಗೋಸ್ಕರನೇ ನೀವು ಜಮೀನು ಕಳೆದ್ರಿ.
ಅದೇ ಹಾಂ ಕಳೆದ್ವಿ. ಈಗ ಬರೀ ಬಂದು ಎರಡು ಎಕರೆದಲ್ಲಿ ಕೂತ್ಕೊಂಡಿರ್ತೀನಿ. ಇದನ್ನ ಇಟ್ಕೊಂಡು ಏನು ಮಾಡೋದು?
ಎಷ್ಟು ಎಕರೆ ಜಮೀನಿತ್ತು ನಿಮ್ಮದು?
ನನ್ನದು ಹದಿನೆಂಟು ಎಕರೆ ಆಯ್ತು, ಹದಿನೆಂಟುವರೆ ಎಕರೆ ಆಯಿತು.
ಹದಿನೆಂಟುವರೆ ಎಕರೆ. ಈಗ ಎಷ್ಟಿದೆ?
ಈಗ ಬಂದು ಎರಡು ಎಕರೆ ಆಯ್ತು ನನಗೇನು.
ಏಂತಕ್ಕೆ ಹಾಳು ಮಾಡಿದ್ರಿ ಅದೆಲ್ಲ?
ಲಾಯರ್ ಕೊಟ್ಟಿವಿಲ್ಲ, ಲಾಯರ್ ಕೊಡಬೇಕಲ್ಲ.
ಮಾರಿ ಮಾರಿ.
ಹಾಂ,
ಅಲ್ಲ, ವೀರಪ್ಪನ್ ಕೇಸ್ ಆಗಿದಾರಲ್ಲ ಅವ್ರ ಅಣ್ಣ ತಮ್ಮ.
ಓ, ಓ,
ಲಾಯರ್
ವೀರಪ್ಪನ ಜೊತೆ ಹೋಗಿದ್ಕೆ
ಈ ಮಟ್ಟ ಬಂತು.
ಈ ಮಟ್ಟ ಬಂತಿಲ್ದೇನೆ ಚೆನ್ನಾಗೇ ಇರ್ತಿದ್ರಿ.
ಈ ಮಟ್ಟ ಚೆನ್ನಾಗಿತ್ತು ಸರ್.
ಈ ಊರಲ್ಲಿ ನೀವು ದೊಡ್ಡ ಕುಳನೆ.
ಈಗ ನೀವೇ ಯೋಚನೆ ಮಾಡಿ ಸರ್, ಈಗ ಈಗ ಯಾಕಂದ್ರೆ ಇಪ್ಪತ್ತು ಲಕ್ಷಕ್ಕೆ ಮಾರಿದ ಇಪ್ಪತ್ತು, ನಾನು ಹೇಳ್ತಾರೆ ಕಡಿಮೆ ಬೆಲೆ, ಇವತ್ತಿನ್ನೂ ಹೆಚ್ಚು ಹೋಯ್ತದೆ.
ಹಾಂ.
ಇಪ್ಪತ್ತು ಲಕ್ಷಕ್ಕೆ ಹದಿನೆಂಟೂವರೆ ಎಕರೆ ಮಾರಿದ್ರೆ ಎಷ್ಟಾಯಿತು?
ಓ,
ನಾನು ಆರಾಮಾಗಿ ಬೆಂಗಳೂರು ಕಡೆ ಕೂಡ ಸೆಟ್ಲ್ ಆಗಿಬಿಡ್ಬೋದಲ್ಲ.
ಹೌದೌದೌದು ಹೌದೌದು.
ಈಗ ನನ್ನ ಆರೋಗ್ಯನೂ ಹೋಗಿ, ಆಸ್ತಿ ಹೋಗಿ, ನನ್ನ ಹೆಂಡತಿ ಬಾಳಲ್ಲಿ ಊಟ ಮಾಡ್ತಾ ಇರ್ತೀನಿ.
ಹಾಂ. ಓಹೋ. ಇವಾಗ ನಿಮ್ಮೂರಿನವರು ಯಾರ್ಯಾರು ಹೋಗಿದ್ರಿ ವೀರಪ್ಪನ ಜೊತೆ?
ಹಾಂ, ನಮ್ಮೂರಿನವರು ಟಿ ಪಿ ಪೆರುಮಾಳು, ನಲ್ಲೂರು ಮಾದಯ್ಯ, ಕಂಡ್ಯಾಣ ಮಾರಿಪ್ಪ, ಕಂಡ್ಯಾಣ ಕೃಷ್ಣ, ಕಂಡ್ಯಾಣ ಪೆರುಮಾಳು, ಆತೂರು ಕೊಳಂಡ, ವಡಕೆಲೆ ದೊರೆಸ್ವಾಮಿ, ಸುಮಾರು ಜನಗಳು ಹೋದವರು ಎಲ್ಲ ಬಂದು ತೀರೋದ್ರು.
ಹ್ಞೂ ಹ್ಞೂ ಹ್ಞೂ.
ಈಗ ನಲ್ಲೂರು ಮಾದೇ ಒಬ್ಬ ಅವನೇ, ಮುನಿಯಪ್ಪ ತೀರೋದ.
ಮುನಿಯಪ್ಪ ಮುನಿಯಪ್ಪ ಮೊದಲು ಅನುಕೂಲಸ್ಥನ?
ನಾನು ಕುಸ್ತ
ಆತನು ಈತನ ಸಹವಾಸ ಮಾಡಿ.
ಮಾಡಿ ಅವನು ಹಾಳಾದ, ಹಾಳಾಗಿ ಕೊನೆಗೆ ತೀರೇ ಹೋದ.
ಹಾಂ ಹಾಂ. T P Perumal?
T Perumal ಅವನು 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 ಬಂದು ಏನು ಅವನು ಬಂದು ತೋಟ ಗೀಟ ಜಮೀನೆಲ್ಲ ಇಲ್ಲ,
ಹಾಂ.
ಮಕ್ಕಳು ಇಲ್ಲ.
ಮಕ್ಕಳೆಲ್ಲ ಮಾಮೂಲಾಗಿದ್ದ.
ಮಕ್ಕಳಿಲ್ಲ. ಹಾಂ.
ಈಗ ಬಂದು ಏನೋ ಕುರಿ ಗಿರಿ ಮೇಯಿಸ್ಕೊಂಡು ಒಂದು ಕಾಲ ಕಳೀತವನೆ.
ಹ್ಞೂ
ನಲ್ಲೂರು ಮದುವೆ ಒಳ್ಳೆ ಶ್ರೀಮಂತನಾಗಿದ್ದಾನೆ, ಏನು ತೊಂದರೆ ಇಲ್ಲ.
ಹ್ಞೂ.
ಹೌದು
ಎಲ್ಲ ಕ ಈ ವೀರಪ್ಪನ ಸಹವಾಸದಿಂದ ತೊಂದರೆ ಅನುಭವಿಸಿದ್ದೇ ಜಾಸ್ತಿ ನೀವುಗಳು.
ಹೌದು. ಯಾಕೆ ಕೇಳ್ತೀರಿ, ಹೋಯ್ತು ಜೀವಮಾನವೇ.
ಹಾಂ.
ನಾವು ಇನ್ನೂ ಮಾಡೋದು ಏನಿದೆ?
ಹೌದೌದು. ಅವ್ರ ಜೊತೆಗೆ ಹೋಗದೆ ಆಗಿದ್ರೆ ಒಂದು ಇಪ್ಪತ್ತು ಎಕರೆ ಜಮೀನು ಇರೋದು ನಿಮಗೆ.
ಹ್ಞೂ, ಜಮೀನು ರಾಶಿ ಇದು ಇರ್ತಾಯಿತ್ತು.
ಹಾಂ.
ಈಗ ಅದು ಹೋಯ್ತು. ಈಗ ನಮ್ಮದು ದುಡ್ಡು ಸಂಪಾದನೆ ಮಾಡಿ ಹೆಂಡತಿ ಮಕ್ಕಳಿಗೆ ಹಾಕೋ ಮಟ್ಟನೇ ಇಲ್ಲ.
ಹೌದು ಹೌದು.
ಅವ್ರು ಸಂಪಾದನೆ ಮಾಡಿ ನಾವು ಊಟ ತಿನ್ನೋ ಮಟ್ಟದಲ್ಲಿ ಇರ್ತಾ ಇದ್ರೆ ನನ್ನಂಥ ಒಂದು ನಾಚಿಕೆ ಕೇಡು. ಅದು ಹೆಂಗೆ ಹೇಳೋದು?
ಹಾಂ.